ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅಂಗೊಂಡಹಳ್ಳಿ ಗ್ರಾಮದಲ್ಲಿ ನಿನ್ನೆ ಸಂಚರಿಸಿತು. ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಅರ್ಧಕ್ಕರ್ಧ ಜನತೆ ಬ್ಯಾಂಕ್ ಅಕೌಂಟ್ ಅದೇ ರೀತಿ ಸುಮಾರು ಬೇರೆ ಯೋಜನೆಗಳು ಲೈಕ್.
ಪಿ ಎಂ ಜಿ ಯೋಜನೆಯಿಂದ ನಮಗೆ ಶಾಮಿಯಾನವನ್ನು ಕೊಟ್ಟು ಬ್ಯಾಂಕ್ನಿಂದ ಅನುಕೂಲ ಮಾಡಿ ಈಗ ನಾವು ಒಂದು ಶಾಮಿಯಾನದಿಂದ ನಾವು
ದೂರದರ್ಶನದೊಂದಿಗೆ ಫಲಾನುಭವಿ ಆನಂದ್, ಪ್ರಧಾನಮಂತ್ರಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಬ್ಯಾಂಕ್ನಿಂದ ಸಾಲ ಪಡೆದು ಸ್ವಂತ ಉದ್ಯೋಗ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು.
ಅವರು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಪರವಾಗಿಲ್ಲ ಯೋಜನೆ. ಏರಿಯಾದಲ್ಲಿ ಎಲ್ಲಿ ಇಲ್ಲ ಶಾಮಿಯಾನ ಅನ್ನೋದು ನಮಗೆ ನಮ್ಮೂರಲ್ಲಿ ನಮ್ಗೆ ಚೆನ್ನಾಗಿದೆ. ತಿಂಗಳಿಗೆ ಒಂದು ಐವತ್ತು ಸಾವಿರ ಬರುತ್ತೆ. ಒಂದು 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 ಲಕ್ಷ ಎಪ್ಪತ್ತು ಸಾವಿರ.
ಆಹಾರ ಭದ್ರತಾ ಮಿಷನ್ ಯೋಜನೆ ಏನು ಉದ್ದೇಶ ಏನಂತಂದ್ರೆ, ಇದು ನಮ್ಮ ದೇಶದ ಜನತೆಗೆ ಪ್ರಮುಖವಾಗಿ ಮೊದಲನೇದಾಗಿ ರಾಷ್ಟ್ರೀಯ ಆಹಾರ ಭದ್ರತಾ ಅಕ್ಕಿ ಇರ್ಬೋದು.
ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾ ರವಿಕುಮಾರ್, ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಮಾಡುವುದರಿಂದ ಉಂಟಾಗುವ ಅನುಕೂಲಗಳ ಕುರಿತು ಮಾಹಿತಿ ನೀಡಿದರು.
ಈಗ ಪೌಷ್ಟಿಕ ಆಹಾರ ಭದ್ರತೆ ಇರ್ಬೋದು. ಅಂದ್ರೆ ಯಾಕೆಂದ್ರೆ ಆಹಾರ ಎಲ್ಲ ಸಿಗ್ತಾ ಇದೆ, ಪೌಷ್ಟಿಕ ಆಹಾರ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನ ಕೂಡ ಕೇಂದ್ರ ಸರ್ಕಾರದಿಂದ ಜಾರಿಗೊಳಿಸಲಾಗ್ತದೆ. ನಮ್ಮ ಬೆಳೆ ಬೆಳೆಗೆ ಬೇಕಾದಂತಹ ಇನ್ಪುಟ್ಸ್, ಈ ಪರಿಕರಗಳು ಏನ್ ಬೇಕಾಗುತ್ತೆ, ಜಿಪ್ಸಮ್ ಇರ್ಬೋದು, ಜಿಂಕ್ ಇರ್ಬೋದು, ಬೋರಾನ್ ಇರ್ಬೋದು, ಮತ್ತೆ ಕೆಲವೊಂದು ಔಷಧಿಗಳು ಇರ್ಬೋದು. ಇಷ್ಟನ್ನ ನಮ್ಮ ಸರ್ಕಾರದ ವತಿಯಿಂದ ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ನೀಡಲಾಗುತ್ತೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಶಾಖೆಯಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಬೆಲ್ಲ ಸ್ವಲ್ಪ ಮುಂದುವರಿಯೋಕ್ಕೆ ಅವಕಾಶ ಇದು ರೈತರಿಗೆ ವಿವಿಧ ವಿವಿಧ ಯೋಜನೆಗಳ ಮುಖಾಂತರ ರೈತರಿಗೆ ಸಾಲ ಸೌಲಭ್ಯಗಳನ್ನು ವಿತರಿಸಿರುತ್ತೇವೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕ ನಾರಾಯಣಸ್ವಾಮಿ, ಕೇಂದ್ರದ ಯೋಜನೆಗಳು ಜನರನ್ನು ತಲುಪಬೇಕು, ಅವರು ಆರ್ಥಿಕರಾಗಿ ಸಬಲರಾಗಬೇಕು ಎಂಬುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರಮುಖ ಉದ್ದೇಶ ಎಂದರು.
ಅವರ ಕಡೆಯಿಂದ ವಸೂಲಾತಿನೂ ಸೊ ಚೆನ್ನಾಗಿದೆ. ವಿಕಸಿತ ಸಂಕಲ್ಪ ಯಾತ್ರೆಯ ಕಾರ್ಯಕ್ರಮ ನಡೆಯಿತು. ಸರ್ಕಾರದ ಇಲಾಖೆಗಳು ಬಂದು ಜನಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಿಳಿಸಿ, ಯೋಜನೆಗಳ ಎಲ್ಲ ವಿವಿಧ ಸರ್ಕಾರಿ ಇಲಾಖೆಗಳ ಯೋಜನೆಗಳನ್ನು ಜನರಿಗೆ ಕೂಲಂಕಷವಾಗಿ ತಿಳಿಸಿರುತ್ತಾರೆ.
ಹಾಸನ ಜಿಲ್ಲೆಯ ಕಸಬಾ ಹೋಬಳಿತ ಕೌಶಿಕ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಿನ್ನೆ ಆಯೋಜಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು.
ಪ್ರತಿಜ್ಞೆ ಮಾಡುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ, ಅವರನ್ನ ಬಯಸುತ್ತಿದ್ದೇನೆ. ಹಾಗೆ ವಿತರಣೆ ಮಾಡ್ತಾರೆ ಗಳು ಹಾಗೂ ಕರ್ನಾಟಕ ಬ್ಯಾಂಕ್.
ಈ ವೇಳೆ ದೂರದರ್ಶನದೊಂದಿಗೆ ಫಲಾನುಭವಿ ಸ್ವಾಮಿಗೌಡ, ಕಟ್ಟಡ ಕಾರ್ಮಿಕರಾಗಿದ್ದ ತಾವು ಬ್ಯಾಂಕ್ನಿಂದ ಸಾಲ ಪಡೆದು ಸ್ವಂತ ಉದ್ಯೋಗ ಪ್ರಾರಂಭಿಸಿದ್ದು ಜೀವನ ಉಪಯೋಗಕ್ಕೆ ನೆರವಾಗಿದೆ ಎಂದರು.
ಸೆಂಟ್ರಲ್ ಸ್ಕೀಮ್ ಇದೆ. ಒಂದು ಅರ್ಜಿಲಿ ನನಗೆ ಓಕೆ ಅಂದರು. ವಿತ್ತು ನನಗೆ ಒಂದು ಇದರಲ್ಲಿ ಕೈಗಾರಿಕಾ ತರಬೇತಿ ಕೇಂದ್ರದಲ್ಲಿ ಒಂದು ಹನ್ನೊಂದು ದಿವಸ ಟ್ರೈನಿಂಗ್ ಕೊಟ್ಟರು. ಎಂಟು ಲಕ್ಷನೂ ಮಾಡ್ತೀನಿ, ಐವತ್ತು ಸಾವಿರ ದುಡ್ಡು ಕಟ್ಟಿ ಅಂದರು. ಐವತ್ತು ಸಾವಿರ ದುಡ್ಡು ಕಟ್ಟಿ ಏಳುವರೆ ಲಕ್ಷ ದುಡ್ಡು ಸ್ಯಾಂಕ್ಷನ್ ಮಾಡಿದರು. ಲೇಬರ್ ಕೆಲಸನೂ ಮಾಡ್ತಾಯಿದ್ದೀನಿ. ವಿತ್ತು ಅವರು ಹುಡುಗರನ್ನೂ ಕೆಲಸ ಕೊಟ್ಟು ಅವರಿಗೂ ಒಂದು ಮೂರು ಕಾಸು ಅನ್ನ ದಾರಿ ಮಾಡಿಕೊಟ್ಟಿದ್ದೀನಿ.
P M P ಎಮ್ I G ಪಿಲಿ ಒಂದು
ಮತ್ತೋರ್ವ ಫಲಾನುಭವಿ ಹೊನ್ನೇಗೌಡ, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ನೆರವು ದೊರೆಯುತ್ತಿದೆ.
ಡಾಕ್ಯುಮೆಂಟ್ಸ್ ಕೇಳಿದರು. ಡಾಕ್ಯುಮೆಂಟ್ಸ್ ಕೊಟ್ಟೆ.
ಇದರಿಂದ ಕೃಷಿಯಲ್ಲಿ ಉಳುಮೆ, ಬಿತ್ತನೆ ಕಾರ್ಯಕ್ಕೆ ಅನುಕೂಲವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಕೊಟ್ಟ ತಕ್ಷಣ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರು. ಅಪ್ಲಿಕೇಶನ್ ಹಾಕಿದ್ರೆ ಬ್ಯಾಂಕಿಗೆ ಬಂದೆ. ಬ್ಯಾಂಕಲ್ಲಿ ನಾನು ಪಿ ಎಮ್ ಜಿ ಜಿಲಿ ಒಂದು ಐದು ಲಕ್ಷ ಲೋನ್ ತಗೊಂಡೆ. ಅದು ತಗೊಂಡು ಲೋನಲ್ಲಿ ತಗೊಂಡ ತಕ್ಷಣ ನಾನೇನು ಮಾಡಿದೆ, ಸೆಂಟ್ರಿಂಗ್ ವರ್ಕ್ ಸ್ಟಾರ್ಟ್ ಮಾಡಿದೆ. ನಾನು ಮಾಡಿದಂಥ ಮೊದಲನೇ ವರ್ಕು ಸೆಂಟ್ರಿಂಗ್ ವರ್ಕು. ಆ ಸೆಂಟ್ರಿಂಗ್ ವರ್ಕ್ ಸ್ಟಾರ್ಟ್ ಮಾಡಿದೆ. ಅದರಿಂದ ನನಗೆ ಇವತ್ತು ನನ್ನ ಹತ್ರ ಹತ್ತು ಜನ ಲೇಬರ್ ಇದ್ದಾರೆ. ಸೆಂಟ್ರಿಂಗ್ ವರ್ಕು ಐದು ಲಕ್ಷಕ್ಕೆ ಆರುನೂರು ಸೀಟ್ ಮಾಡಿಸ್ದೆ. ಸೆಂಟ್ರಿಂಗ್ ಸೀಟು ಎರಡು ಮೂರು ಸೀಟ್ ನೀವು ಆರುನೂರು ಸೀಟ್ ಮಾಡಿಸ್ದೆ. ನನಗೆ ಅದರಿಂದ ಈಗ ಲೇಬರು ಹತ್ತು ಜನ ಇದ್ದಾರೆ. ಇವತ್ತಿಗೆ ನಾನು ಆರ್ಥಿಕವಾಗಿ ಆ ತಗೊಂಡಾದ್ಮೇಲೆ ತಿಂಗಳಿಗೆ ಹತ್ತು ಸಾವಿರ ಲೋನ್ ಕಟ್ಕೊಂಡು ನಾನು ಆರ್ಥಿಕವಾಗಿ ಚೆನ್ನಾಗಿದ್ದೀನಿ.
ಅಲ್ಲಿಂದ ಲೋನ್ ಕೊಡಿಸಿದ್ರು ನಮಗೆ.
ಕರ್ನಾಟಕ ಬ್ಯಾಂಕ್ ಸಿಬ್ಬಂದಿ ರಾಜಶೇಖರ್, ಜಿಲ್ಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದೆ ಎಂದರು.
ಒಂದು ಏಳುವರೆ ಲಕ್ಷ ಲೋನ್ ತಗೊಂಡೆ. ಏಳುವರೆ ಲಕ್ಷ ಲೋನ್ ತಗೊಂಡಿದ್ದು ನಾವು ವರ್ಕ್ಶಾಪ್ ಮಾಡಿದೆ. ಅಲ್ಲಿಂದ ಹುಡುಗರುಗಳಿದ್ದಾರೆ ನನಗೆ. ಹುಡುಗರುಗಳು ಇಟ್ಕೊಂಡು ಒಂದು ನಾಲ್ಕು ಜನ, ಒಂದು ಐದು ಆರು ಜನ ಹುಡುಗರಿದ್ದಾರೆ. ಈಗ ಚೆನ್ನಾಗಿ ದುಡಿಮೆ ಆಗ್ತಾಯಿದೆ, ಚೆನ್ನಾಗಿದ್ದೀವಿ, ಆರ್ಥಿಕವಾಗಿ ಚೆನ್ನಾಗಿದ್ದೀವಿ, ಎಲ್ಲ ಚೆನ್ನಾಗಿದೆ. ಆಮೇಲೆ ಹುಡುಗರುಗಳಿಗೂ ಎಲ್ಪ್ ಆಗ್ತಾಯಿದೆ, ನನಗೂ ಎಲ್ಪ್ ಆಗ್ತಾಯಿದೆ. ತುಂಬ ಚೆನ್ನಾಗಿದ್ದೀವಿ. ಮತ್ತು ಮನೆ ಈಗ ಆ ದುಡಿಮೆಯಿಂದ ಈಗ ಒಂದು ಮನೇನ ಮಾಡಿಸ್ತಾಯಿದ್ದೀನಿ.
ಚಾಮರಾಜನಗರ ಜಿಲ್ಲೆಯ ಮಾರ್ಟಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಜನರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ಸಾಕಷ್ಟು ಜನ ಕೇರಳಕ್ಕೆ ಹೋಗಿ ಕೆಲಸ.
जरूरतों की चिंता भी शामिल है। इसमें सबसे बेहतर।
ಝೀರೋ ಇಂದ
ದೂರದರ್ಶನದೊಂದಿಗೆ ಅಂಚೆ ಇಲಾಖೆ ಸಿಬ್ಬಂದಿ ನಿಖಿತಾ, ಕೇಂದ್ರದ ಯೋಜನೆಗಳು ಜನರ ಬದುಕನ್ನು ಸ್ವಾವಲಂಬನೆಗೊಳಿಸುವಲ್ಲಿ ಸಾಕಷ್ಟು ನೆರವಿಗೆ ಬಂದಿದೆ ಎಂದರು.
ಅದು ಕಾಂಪೌಂಡ್ ಇಂಟ್ರೆಸ್ಟ್ ಆಗಿರುತ್ತೆ. ಅಂದ್ರೆ ಬಡ್ಡಿಗೆ ಬಡ್ಡಿ, I mean ಚಕ್ರ ಬಡ್ಡಿ ಅಂತ ಹೇಳ್ಬೋದು. ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಬೇಡ, ಪ್ರತಿದಿನ ಐವತ್ತು ರೂಪಾಯಿ ಕಟ್ಕೊಂಡು ಹೋಗಿ ಉಳಿತಾಯ ಆಗ್ತಾ ಹೋಗುತ್ತೆ. ಇವಾಗ ಎಷ್ಟು ಈ ವರ್ಷ ಒಂದು ಐದು ಸಾವಿರ ರೂಪಾಯಿ ಬಡ್ಡಿ ಕೊಟ್ರು ಅಂತ ಅನ್ಕೊಳ್ಳಿ, ನೆಕ್ಸ್ಟ್ ಇಯರ್ ಆ ಐದು ಸಾವಿರ ರೂಪಾಯಿಗೂ ಸೇರಿಸಿ ಬಡ್ಡಿ ಕೊಡ್ತಾರೆ.
ಆರೋಗ್ಯ ಮೇಳ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಆರೋಗ್ಯ ಮೇಳ ಅಂತ ಒಂದು ಯೋಜನೆಯನ್ನ ತಂದಿದೆ.
ಆರೋಗ್ಯ ಇಲಾಖೆ ಸಿಬ್ಬಂದಿ ಜೋಸೆಫ್, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಅದರಲ್ಲಿ ಪ್ರಮುಖವಾಗಿ ಏನು ಈ ಜನಗಳು ಸಮುದಾಯದಲ್ಲಿದ್ದಾರೋ ಅವರಿಗೆ ಎಲ್ಲಾ ವಿಧವಾದ ಆ, ಎಲ್ಲಾ ವಿಧವಾದ ರೋಗಕ್ಕೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಕೆಲಸವನ್ನು ಕೂಡ ಅಲ್ಲಿ ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ನಾವು ಮಾಡ್ತೀವಿ. ಉದಾಹರಣೆಗೆ ಬಿ ಪಿ, ಶುಗರ್ ಫ್ರೀಯಾಗಿ ಚೆಕ್ ಮಾಡ್ತೀವಿ, ಯಾರೇ ಬಂದ್ರು ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ರೈತರು ಯೋಜನೆಯ ಸದುಪಯೋಗ ಪಡೆಯುತ್ತಿದ್ದಾರೆ.